ಕಣ್ಣಿದ್ದವರೆಲ್ಲನೂ ಯಾವುದೇ ಒಂದು ಕೆಲಸನ ಸುಲಭವಾಗಿ ಮಾಡ್ಕೋಬೋದು ಅವ್ರದವ್ರು.
ಹಾಂ
ಆದ್ರೆ ನೀವು ಕಣ್ಣು ಇಲ್ಲದೆ ಇದ್ದವರು.
ಹಾಂ ಅಂಥವರೆಲ್ಲ ಇರ್ತಾರಲ್ಲ, ಅಂಥವರೆಲ್ಲ ನಮಗೆಲ್ಲ ಟ್ರೈನಿಂಗ್ ಕೊಡ್ತಿದ್ರು.
ಸೊ ಹ್ಞೂ ಹ್ಞೂ ಈಗ ಹಾಂ
ನಮ್ಮದೇ ಆದಂಥದ್ದು ಒಂದು ಏನಪ್ಪ ಅಂದ್ರೆ ಅಂತ ನಾವು ಹೀಗೆಲ್ಲ ಒಂದು ಗುರುತು ಮಾಡ್ಕೋತಿದ್ದೆವು.
ಅದ್ಭುತ ಶಕ್ತಿ ನಿಮ್ಮಲ್ಲಿ ನಾವು ನೋಡಿರ್ತಕ್ಕಂಥದ್ದು.
ಏಕಾಗ್ರತೆ ಅಂತೀವಲ್ಲ, ಏಕಾಗ್ರತೆ ಅಂದರೆ ಒಂದೇ ಕಡೆ ಮನಸ್ಸು ಚಂಚಲತೆ ಇತ್ತಂದ್ರೆ ಹಂಗಾಗ್ತದೆ, ಒಂದೇ ಕಡೆ ಮನಸ್ಸಿತ್ತಂದ್ರೆ ಹಂಗೆ ಆಗೋದಿಲ್ಲ.
ಹಾಂ, ಏಕಾಗ್ರತೆ. ಹಾಂ ಹಾಂ
ಅವನು ದೇವ್ರ ಶಕ್ತಿನೇ ಅನ್ಬೇಕಂತ.
ಹೇಳ್ಕೊಂಡ್ರು. ಹಾಂ ಹಾಂ
ಹಾಂ, ದೇವ್ರದೇ ಒಂದು ಕೊಡುಗೆ ಅಂದಪ್ಲೆ, ಗಾಡ್ ಗಿಫ್ಟ್.
ಓಕೆ ಓಕೆ.
ಬೇಡ, ಇಲ್ಲಿ ಎಲ್ಲಿ ಕಲಿಸೋದು ಬೇಡ, ನಾವು ನಿಮ್ಗೆ ಇವನಿಗೆ ಅಲ್ಲಿ ಒಂದು ಒಳ್ಳೆ ಸ್ಕೂಲ್ ಅದ, ಎಲ್ಲ ಊಟ ಬಟ್ಟೆ ಎಲ್ಲ ಕೊಟ್ಟು ಅವರು ವಿದ್ಯೆ ಕಲಿಸುವಂಥ ಶಾಲೆ ಇದೆ, ಅದಕ್ಕೆ ಅಲ್ಲಿ ಹಾಕಿದ್ರೆ ಭಾಳ ಚಲೋ ಆಗ್ತದೆ ಅಂಥೇಳಿ.
ಹೊಸ ವಿಡಿಯೋಗಳಿಗಾಗಿ ಜೈ ಮೀಡಿಯಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನೀವು ನೋಡಿ, ನಿಮ್ಮವರಿಗೂ ಶೇರ್ ಮಾಡಿ.
ಕಣ್ಣಿದ್ದವರೆಲ್ಲನೂ ಯಾವುದೇ ಒಂದು ಕೆಲಸನ ಸುಲಭವಾಗಿ ಮಾಡ್ಕೋಬೋದು ಅವ್ರದವ್ರು.
ಹಾಂ
ಆದ್ರೆ ನೀವು ಕಣ್ಣು ಇಲ್ಲದೆ ಇದ್ದವರು.
ಹಾಂ
ಸೊ ನಿಮ್ಮ ಕೆಲಸನ ನೀವು ಹೆಂಗೆ ಮಾಡ್ತೀರಾ ಅಥವಾ ಬೇರೆಯವ್ರ ಸಹಾಯ ತೋತಿದ್ರೇನು ಮನೆಯೊಳಗೆ ಹೆಂಗಂತ?
ಅವಾಗೆಲ್ಲ ನಮ್ಮ ಅಣ್ಣವರು ಮತ್ತು ನಮ್ಮ ಅಣ್ಣವರೇ ಹೆಚ್ಚಿಗೆ ಹಿಂಗೆ ಹೋಗಬೇಕು ಹಿಂಗೆ ಹೋಗ್ಬೇಕೆಲ್ಲ ಹೇಳ್ಕೊಡ್ತಿದ್ರು.
ಹ್ಞೂ ಹ್ಞೂ
ಅಲ್ಲಿ ಮನೆಯಲ್ಲಿ ಹೇಳ್ಕೊಡುವಂಥ ಮಾತು.
ಹ್ಞೂ
ಈಗ ಶಾಲೆಯಲ್ಲಿ ಅಂತಂದ್ರೆ ನಮ್ಮ ಅಟೆಂಡರ್ ಪ್ಯೂನ್ಸ್ ಇರ್ತಾರೆ, ಚಪ್ರಾಸಿ ಏನಿರ್ತೀವಲ್ಲ ಆಯಾ ಅಂಥವರೆಲ್ಲ ಇರ್ತಾರಲ್ಲ, ಅಂಥವರೆಲ್ಲ ನಮಗೆಲ್ಲ ಟ್ರೈನಿಂಗ್ ಕೊಡ್ತಿದ್ರು.
ಹ್ಞೂ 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 ಹ್ಞೂ
ಈ ಕಡೆ ಹಿಂಗೆ ಸ್ನಾನಕ್ಕೆ ಹೋಗ್ಬೇಕಾದ್ರೆ ಹಿಂಗೆ ಹೋಗಬೇಕು, ಬಾತ್ರೂಮಿಗೆ ಹೋಗ್ಬೇಕಾದ್ರೆ ಹಿಂಗೆ ಹೋಗಬೇಕು ಅಂತೆಲ್ಲ ಟ್ರೈನಿಂಗ್ ಕೊಡ್ತಿದ್ರು.
ಹ್ಞೂ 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 ಹ್ಞೂ
ಅದರಿಂದ ಅಲ್ಲೆಲ್ಲ ಟ್ರೈನಿಂಗ್ ಕೊಟ್ಟ ನಂತರ ನಮಗೆ ಅನುಕೂಲ ಆಗ್ತಿತ್ತು ನಮ್ಮ ದಿನನಿತ್ಯದ ಒಂದು ಕೆಲಸಕ್ಕೆ.
ಹ್ಞೂ ಹ್ಞೂ
ಆಮೇಲೆ ಒಂದು ಸ್ವಲ್ಪ ದಿವಸ ಆದಮೇಲೆ ಎಲ್ಲ ನಮಗೆ ಗೊತ್ತಾಯಿತು.
ಗೊತ್ತಾಯ್ತಂತಂದ್ರೆ ಹೆಂಗೆ, ಏನು ನಿಮಗೆ ನಿಮ್ಮದೇ ಆದಂಥ ಒಂದು ವಿಷನ್ ಇರ್ತದೆ ಈಗ.
ಹಾಂ, ಒಂದೇ ನಮ್ಮದೇ ಆದಂಥದ್ದು ಒಂದು ಏನಪ್ಪ ಅಂದ್ರೆ ಈಗ ಒಂದು ಇಲ್ಲಿಂದ ನಾವು ಹೋದ್ವಿ ಅಂತಂದ್ರೆ ಇದು ಸ್ನಾನದ ಕೋಣೆ, ಆಮೇಲೆ ಅದು ಆದಮೇಲೆ ಈ ಕಡೆ ಇದು ವಿದ್ಯಾಭ್ಯಾಸದ ಒಂದು ಕ್ಲಾಸ್ ರೂಮು ಅಂತ ನಾವು ಹೀಗೆಲ್ಲ ಒಂದು ಗುರುತು ಮಾಡ್ಕೋತಿದ್ದೆವು.
ಈಗ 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 ಹಾಂ ಹಾಂ ಹ್ಞೂ ಹ್ಞೂ
ಇಷ್ಟೇ ಹೆಜ್ಜೆ ಮೇಲೆ ಇಷ್ಟು ಇದು ಬರ್ತದ ಅಂಥೇಳಿ ಹಿಂಗೊಂದು ಗುರುತು
ಹಾಂ ನೀವು ಏನು ನಡೆದಾಡ್ತಿರ್ತೀರಲ್ಲ ಆ ಹೆಜ್ಜೆ ಮ್ಯಾಗ ಅದನ್ನು ನೆನ್ಪಿಟ್ಕೋತೀರಿ.
ಹಾಂ, ಹೆಜ್ಜೆ ಮೇಲೆ ಗುರುತು ಮಾಡ್ಕೊಳ್ಳೋದು.
ಹಾಂ, ಕಣ್ಣು ಕಾಣೋರಿಗೆ ಒಂದು ವಸ್ತುನ ಎಲ್ಲಾದರೂ ಇಟ್ರಂದ್ರೆ ಅವ್ರಿಗೆ ಅದು ಮರ್ತು ಹೋಗ್ಬಿಡ್ತಾರೆ, ಇದು ಇಲ್ಲೇ ಇತ್ತೇನೋ ಅಂತ ಮನೆಯೆಲ್ಲ ಹುಡುಕ್ಬಿಡ್ತಾರೆ.
ಹಾಂ, ಮರ್ತು ಹೋಗ್ಬಿಡ್ತದೆ, ಮರ್ತು ಹೋಗ್ಬಿಡ್ತದೆ. ಹಾಂ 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 ಇಲ್ಲ ಇಲ್ಲ, ಹಾಂ ಹಾಂ
ಆದ್ರೆ ನೀವು ಹಂಗಲ್ಲ, ಅಬ್ಸರ್ವ್ ಮಾಡಿದ ಪ್ರಕಾರ ಒಂದು ವಸ್ತು ಯಾವುದೇ ಒಂದು ವಸ್ತು ಇಟ್ರೆ ನೇರವಾಗಿ ಇಲ್ಲೇ ಅದ ಇಲ್ಲಿಂದೇ ಅಂಥೇಳಿ ಎತ್ಕೊಂಡು ಬಿಡ್ತೀರಿ.
ಹಾಂ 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 ಒಂದು ಹೆಜ್ಜೆ.
ಸೊ ಅದು ಹೆಂಗಂತ, ಅದು ಏನು ಅದ್ಭುತ ಶಕ್ತಿ ನಿಮ್ಮಲ್ಲಿ ನಾವು ನೋಡಿರ್ತಕ್ಕಂಥದ್ದು, ಅದು ಹೆಂಗಪ್ಪ ಅಂತ.
ಹಾಂ, ಅದು ಈಗ ಅಂತಾರಲ್ಲ, ಈಗ ಒಂದು ಕೊಟ್ಟರು ಒಂದು, ಈಗ ದೇವರು ಒಂದು ಒಂದು ಮರೆತರು ಒಂದು ಕೊಡ್ತಾನಂತ.
ಹಾಂ ಹಾಂ ಹಾಂ
ಆದ್ರೆ ಅದು ನಮ್ಮಲ್ಲಿ ಇರ್ತಕ್ಕಂಥ ಅದು ನಾವು ಇನ್ನೊಂದು ಏನದ ಏಕಾಗ್ರತೆ ಅಂತೀವಲ್ಲ, ಏಕಾಗ್ರತೆ ಅಂದರೆ ಒಂದೇ ಕಡೆ ಮನಸ್ಸು ಚಂಚಲತೆ ಇತ್ತಂದ್ರೆ ಹಂಗಾಗ್ತದೆ, ಒಂದೇ ಕಡೆ ಮನಸ್ಸಿತ್ತಂದ್ರೆ ಹಂಗೆ ಆಗೋದಿಲ್ಲ.
ಹಾಂ, ಏಕಾಗ್ರತೆ. ಹಾಂ ಹಾಂ ಹಾಂ
ಹಾಗಾಗಿ ನಮಗೆ ಆ ಒಂದೇ ಕಡೆ ಮನಸ್ಸಿರೋದ್ರಿಂದ ನಮಗೇನಪ್ಪ ಅಂದ್ರೆ ಅದು ಆಟೋಮೆಟಿಕ್ ಗೊತ್ತಾಗ್ತದೆ.
ಒಂದು ಅದ್ಭುತ ಶಕ್ತಿನೇ ಅಂತ ಹೇಳ್ಕೊಂಡ್ರು.
ಅವನು ದೇವ್ರ ಶಕ್ತಿನೇ ಅನ್ಬೇಕದು.
ಹಾಂ ಹಾಂ.
ಹಾಂ, ದೇವ್ರದೇ ಒಂದು ಕೊಡುಗೆ ಅಂದಪ್ಲೆ, God gift.
ಓಕೆ ಓಕೆ. ಪ್ರಾಥಮಿಕ ಶಿಕ್ಷಣ ನಿಮ್ಮ ಸ್ವಗ್ರಾಮ ಚಾಂಗ್ಲೇರ ಅಂತಂದ್ರಲ್ಲ, ಸೊ ಅಲ್ಲೇನಾಗಿಲ್ಲೇನು?
ಹಾಂ, ಅಲ್ಲಿ ನಮ್ಮ ಸೋದರ ಮಾವ ಮತ್ತು ಇನ್ನೊಬ್ಬರು ನಮ್ಮ ಒಬ್ಬರು ರಿಲೇಷನ್ ಒಳಗೆ ಒಬ್ಬರು ಬಾಬುರಾವ್ ಅಂಥೇಳಿ ಪೊಲೀಸ್ ಇಲಾಖೆಯೊಳಗೆ ಕೆಲಸ ಮಾಡ್ತಿದ್ರು.
ಹ್ಞೂ
ಆಮೇಲೆ ನಮ್ಮ ಇಲ್ಲಿ ಹಳ್ಳಿಕೇಡ್ ಕೆ ಗ್ರಾಮದೊಳಗೆ ನಮ್ಮ ಕಾಕೋರೊಬ್ಬರಿದ್ದು ಬಸವರಾಜ್ ಕುಂಬಾರ್ ಅಂಥೇಳಿ, ಇವರೆಲ್ಲ ಇಲ್ಲ ಬೇಡ, ಇಲ್ಲಿ ಎಲ್ಲಿ ಕಲಿಸೋದು ಬೇಡ, ನೀವು ನಿಮ್ಗೆ ಇವನಿಗೆ ಅಲ್ಲಿ ಒಂದು ಒಳ್ಳೆ ಸ್ಕೂಲ್ ಅದ, ಅದೇ ಅವ್ರದ್ದೇ ಆದಂಥ ಒಂದು ಶಾಲೆ ಇದೆ ಇದೇ ಗುಲ್ಬರ್ಗದೊಳಗೆ, ಒಳ್ಳೆ ಸರ್ಕಾರಿ ಎಲ್ಲ ಸವಲತ್ತು ಇರುವಂಥ ಶಾಲೆ, ಎಲ್ಲ ಊಟ ಬಟ್ಟೆ ಎಲ್ಲ ಕೊಟ್ಟು ಅವರು ವಿದ್ಯೆ ಕಲಿಸುವಂಥ ಶಾಲೆ ಇದೆ, ಅದಕ್ಕೆ ಅಲ್ಲಿ ಹಾಕಿದ್ರೆ ಭಾಳ ಚಲೋ ಆಗ್ತದೆ ಅಂಥೇಳಿ ನಮ್ಮ ತಾಯಿಯವರಿಗೆ ಹೇಳಿದಾಗ ಅವರು ಒಂದೇ ಮನಸ್ಸಿನಾಗ ಒಪ್ಕೊಂಡು, ಒಂದೇ ಮನಸ್ಸಿನಿಂದ ಒಪ್ಪಿಕೊಂಡು ಅವರು ನಮಗೆ ಗುಲ್ಬರ್ಗಕ್ಕೆ 6ನೇ ವಯಸ್ಸಿಗೆ ನನಗಲ್ಲಿ ಕಳಿಸಿದ್ದಾರೆ.
ಹ್ಞೂ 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 ಹ್ಞೂ
ಅಲ್ಲಿಂದ ಅವ್ರದ್ದೇ ಒಂದು ಪ್ರೇರಣೆ ಅಂತ ನಾನು ಹೇಳಬೇಕಾಗ್ತದೆ. ನಮ್ಮ ಕಾಕೋರು ಮತ್ತು ನಮ್ಮ ಸೋದರ ಮಾವ ಕಂಟೆಪ್ಪ ಕುಂಬಾರ್ ಅಂಥೇಳಿ ಇದೇ ಕಿಣ್ಣಿ ಸಡಕ್ದವ್ರು ಅವರು ಶಿಕ್ಷಕರಿದ್ದರು.
ಹ್ಞೂ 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 ಹ್ಞೂ
ಅವರು ಕೂಡ ಇಲ್ಲಿ ಡ್ಯೂಟಿ ಮಾಡಿದ್ದಾರೆ ಅವರು ಇಲ್ಲಿ ಹಳಿಕೇಡ್ನೊಳಗೆ.
ಹ್ಞೂ ಹ್ಞೂ
ಅದಕ್ಕೆ ಅವ್ರ ಪ್ರೇರಣೆ ಮತ್ತು ನಮ್ಮ ಅವರು ಪೊಲೀಸ್ ಇಲಾಖೆಯೊಳಗೆ ಇರ್ತಕ್ಕಂಥವ್ರು ನಮ್ಮ ಕಾಕೋರು ಬಸವರಾಜ್ ಕುಂಬಾರ್ ಅಂಥೇಳಿ ಅವರೆಲ್ಲ ಪ್ರೇರಣೆಯಿಂದ ನಾನು ಅಲ್ಲಿಗೆ ಹೋದೆ.
ಹ್ಞೂ ಹ್ಞೂ. ಈಗ ಬ್ಲೈಂಡ್ ಸ್ಕೂಲ್ ಒಳಗೆ ನೀವು ಶಿಕ್ಷಣ ಅಷ್ಟೇ ಕಲಿತಿದ್ರ ಅಥವಾ ಅದ್ರ ಜೊತೆಗೆ ಬೇರೆ ಏನಾದರೂ ಕಲಿಸ್ತಿದ್ರ?
ಎಲ್ಲನೂ ಇತ್ತು, ಸಂಗೀತ ಶಿಕ್ಷಣವೂ ಇತ್ತು, ಜೊತೆಗೆ ಆಟಗಳು ಕೂಡ ಆಡಿಸ್ತಿದ್ರು, ಸಂಗೀತನೂ ಇತ್ತು.
ಹ್ಞೂ ಹ್ಞೂ
ಸಂಗೀತ ಅಂದ್ರೆ ಒಂದು ನಮೂನೆ ಇರಲಿಲ್ಲ ಅಲ್ಲಿ ಹಿಂದೂಸ್ತಾನಿ ಸಂಗೀತನೂ ಇತ್ತು, ಕರ್ನಾಟಕ ಸಂಗೀತ ಅಂದರೆ ಪೋಸ್ಟ್ಗಳಿದ್ದವು ಅವು.
ಹ್ಞೂ ಹ್ಞೂ ಹ್ಞೂ
ಹಿಂದೂಸ್ತಾನಿ ಸಂಗೀತದೊಳಗೆ ಹಾರ್ಮೋನಿಯಂ ತಬಲಾ ಕಲಿಸೋದಿತ್ತು, ಕರ್ನಾಟಕ ಸಂಗೀತದೊಳಗೆ
ಹ್ಞೂ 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 ಹ್ಞೂ
ಮೃದಂಗ ಕಲಿಸೋದು ಇತ್ತು. ಆದ್ರೆ ಮೃದಂಗ ಕಲ್ತಿಲ್ಲ ನಾವು.
ಹ್ಞೂ.
ಆದರೆ ಯಾವ ರೀತಿಯಾಗಿ ಬಾರಿಸ್ತಿದ್ರು ಅಂತ ನಮ್ಮ ಅಲ್ಲಿ ಹಾಂ ಅಷ್ಟೇ ಅನುಭವ ಅಷ್ಟೇ.
ಒಂದು ಸ್ವಲ್ಪ ಅನುಭವ ಅದ. ಹಾಂ ಹಾಂ
ಅಲ್ಲೆಲ್ಲ ನಮ್ಮ ಗುರುಗಳು ಇರ್ತಿದ್ರು, ಅವರೇ ಬಾರಿಸಿ ತೋರಿಸ್ತಿದ್ರು.
ಹಾಂ ಹಾಂ
ಆದರೆ ಸ್ವಲ್ಪ ಅದು ಮೃದಂಗ ಕಲಿಬೇಕಾದ್ರೆ ಜರ ಕಷ್ಟನೇ ಅನ್ನಿಸ್ತಿತ್ತು.
ಹಾಂ ಹಾಂ
ಅದೇನೋ ಸ್ವಲ್ಪ ಗೋಧಿ ಹಿಟ್ಟು ಹಚ್ಚಿ ಬಾರಿಸೋದು, ಅವರೆಲ್ಲ ಬಾರಿಸಿ ತೋರಿಸ್ತಿದ್ರು, ಹಿಂಗೆ ಹಿಂಗೆ ಹಚ್ಚಿ ಹಿಂಗೆ ಮಾಡಬೇಕು ಅಂಥೇಳಿ ಅದರ ಅನುಭವ ಮಾಡಿಕೊಡ್ತಿದ್ರು ಅಷ್ಟೇ.
ಹಾಂ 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 ಹಾಂ
ಅದ್ರಾಗ ಕಲಿಯೋರು ಕೆಲವರು ಕಲ್ತಾರೆ, ಕಲ್ತಿಲ್ಲ ಅಂತಿಲ್ಲ. ಕಲಿಯೋರು ಯಾರ್ಯಾರು ಹುಡುಗರು ಕಲಿಯೋರೆಲ್ಲ ಅಲ್ಲಿ ಕಲ್ತಿದ್ದಾರೆ.
ಹಾಂ
ಅದು ಕರ್ನಾಟಕ ಸಂಗೀತದೊಳಗೆ ಮೃದಂಗ ಕಲಿಯೋದಿತ್ತು.
ಹಾಂ
ಆಮೇಲೆ ವಾಯ್ಲಿನ್ ಕಲಿಸೋರು ಇದ್ರು ಅಲ್ಲಿ ಕರ್ನಾಟಕ ಸಂಗೀತದೊಳಗೆ.
ಹಾಂ ಹಾಂ ಹಾಂ.
ಹಾಂ, ಅಂದರೆ 4 ಪೋಸ್ಟುಗಳು ಅಲ್ಲಿದ್ದು.
ವೈಲಿನ್ನು ಕಲಿತಿದ್ರು. ಹಾಂ
ಅವೆಲ್ಲ ಅದ್ರ ಬಗ್ಗೆ ಸ್ವಲ್ಪ ಅಲ್ಲೆಲ್ಲ ಅನುಭವ ಇತ್ತು.
ಹಾಂ
ಸಂಗೀತ ಮತ್ತು ಆಟ ಮತ್ತು ಅಭ್ಯಾಸ ಮೂರು ಇದ್ದು ಅಲ್ಲಿ.
ಹಾಂ. ಎಷ್ಟು ವಿದ್ಯಾರ್ಥಿಗಳಿದ್ದಿದ್ರು ಅಂದಾಜ ಒಂದು ಸ್ಕೂಲ್?
ನಾವಿದ್ದಾಗ ಸುಮಾರು ಒಂದು 100 ಜನ ಇದ್ದೇವೆ.
ಹ್ಞೂ
100 ಜನ ವಿದ್ಯಾರ್ಥಿಗಳು ನಾವೆಲ್ಲ ಅಲ್ಲಿ ಇರ್ತಿದ್ದೆವು.
ಹ್ಞೂ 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 ಹ್ಞೂ
ಅವಾಗ ಭಾಳ ಸ್ಟ್ರಿಕ್ಟ್ ಇತ್ತು. ನಾವು ಯಾವಾಗ 86ನೇ ಇಸ್ವಿಯೊಳಗೆ ಸೇರ್ಕೊಂಡಿದ್ದೀವಿ.
ಹ್ಞೂ
86ನೇ ಇಸ್ವಿಯೊಳಗೆ ಅಲ್ಲಿ ಅಭ್ಯಾಸ ಸೇರ್ಕೊಂಡಿದ್ದೆವು ಒಂದೇ ಹಿಡ್ಕೊಂಡು.
ಹ್ಞೂ
ಸುಮಾರು 10ನೇವರೆಗೂ ನಾವು ಅಲ್ಲಿದ್ದೆವು.
ಹ್ಞೂ
ನಾವು ಕಲಿಯೋ ಆವಾಗ ಭಾಳ ಸ್ಟ್ರಿಕ್ಟ್ ಇತ್ತು ಎಲ್ಲ, ಟೀಚರ್ಸ್ ಎಲ್ಲ ಭಾಳ ಸ್ಟ್ರಿಕ್ಟ್ ಇದು ಮಾಡಿ ಕಲಿಸ್ತಿದ್ರು.
ಹ್ಞೂ ಹ್ಞೂ ಹ್ಞೂ.
ಆವಾಗ ನಮಗೆಲ್ಲ ಭಾಳಷ್ಟು ಅದೇನಂತಾರೆ ಅದು ಯಾಕಂದ್ರೆ ವಿದ್ಯೆ ಕಲಿಸ್ಬೇಕಾದ್ರೆಲ್ಲ ಗುರುಗಳು ಭಾಳ ಸ್ಟ್ರಿಕ್ಟಿಂದ ಕಲಿಸ್ತಿದ್ರು ಅವರು.
ಹಾಂ, ಹಂಗೆ ಕಲಿಸಿದ್ರೇ ನೀವು ಕಲಿಯುವಂಥವ್ರು, ಇಲ್ಲ ಅಂತಂದ್ರೆ ಕಲೀಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ಹ್ಞೂ ಹಾಂ ಹಾಂ ಆಗ್ತಿರ್ಲಿಲ್ಲ.
ಹಾಂ. ಈಗ
ಮತ್ತು ಅವರೆಲ್ಲ ಕಲ್ಸ್ಯಾರಂತ ಇಷ್ಟೆಲ್ಲ ನಾವು ಮುಂದೆ ಬಂದೀವಿ.
ಓಕೆ.
ಇಲ್ಲ ಅವರೇ ಕಲಿಸಿದ್ದಿಲ್ಲ ಅಂದ್ರೆ ನಾವು ಇಷ್ಟು ಮುಂದೆ ಬರ್ತಿರ್ಲಿಲ್ಲ.
ಹಾಂ, ಈಗ ಅಂಧ ಶಾಲೆ ಒಳಗೆ ನಿಮ್ಮ ದಿನನಿತ್ಯದ ದಿನಚರಿ ಹೆಂಗಿರ್ತಿತ್ತು?
ಅದೇ ದಿನನಿತ್ಯ ಅದೇ 6 ಗಂಟೆಗೆ ದಿನಾ ಒಟ್ಟು 2 ಟೈಮ್ ನಮ್ಮಲ್ಲಿ ಪ್ರೇಯರ್ ಇರ್ತಿತ್ತು.
ಹಾಂ
ಮುಂಜಾನೆ 6 ಗಂಟೆಗೆ ಮೊದಲು 6 ಗಂಟೆಗೆ ನಾವು 5ಕ್ಕೆಲ್ಲ ಏಳ್ತಿದ್ವಿ.
ಹಾಂ. ಹ್ಞೂ
5ಕ್ಕೆ ಎದ್ದು ಸ್ವಲ್ಪ ಓದ್ಕೋತಿದ್ವಿ.
ಹ್ಞೂ
ಓದಾದ ನಂತರ 6 ಗಂಟೆಗೆ ಪ್ರೇಯರ್ ಇರ್ತಿತ್ತು.
ಹ್ಞೂ
ಪ್ರೇಯರ್ ಆದ ನಂತರ ಮತ್ತೊಂದು ತಾಸು ಅರ್ಧ ತಾಸು ಕ್ಲಾಸಿಗೆ ಅಲ್ಲಿ ಅಭ್ಯಾಸ ಮಾಡೋಕ್ಕೆ ಹೋಗ್ತಿದ್ವಿ.
ಹ್ಞೂ
ಅಭ್ಯಾಸ ಮಾಡಿ 7:30ಗೆ ಹಂಗೆ ಸ್ನಾನಕ್ಕದು ಹೋಗಿ 8 ಗಂಟೆ 9 ಗಂಟೆಗೆ ಅಷ್ಟು 8 ಗಂಟೆ 8:30 ಗಂಟೆ ತನಕ ಸ್ನಾನ ಆಗ್ತಿತ್ತು.
ಹ್ಞೂ ಹ್ಞೂ
9 ಗಂಟೆಗೆ ನಾಷ್ಟಕ್ಕೆ ಹೋಗ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಾಷ್ಟ ಆದ ನಂತರ ಮತ್ತೆ 10, 10:30ಗೆ ಶಾಲೆ ಪ್ರೇಯರ್ ಇರ್ತಿತ್ತು. ಪ್ರಾರ್ಥನಾ ಆದ ನಂತರ ಕ್ಲಾಸ್ ಇರ್ತಿತ್ತು.
ಹ್ಞೂ ಹ್ಞೂ ಹ್ಞೂ
ಸುಮಾರು 1 ಗಂಟೆ ತನಕ ಈ ರೀತಿ ಕ್ಲಾಸ್ ಆದಮೇಲೆ ಇಂಟ್ರೋಲ್ ಬೀಳ್ತಿತ್ತು.
ಹ್ಞೂ
ಇಂಟ್ರೋಲ್ ಆದ ನಂತರ ಊಟಕ್ಕೆ ಹೋಗ್ತಿದ್ವಿ.
ಹ್ಞೂ ಹ್ಞೂ
ಊಟ ಆದ ನಂತರ ಮತ್ತು ಮಾಮೂಲಿ 2:30 ಗಂಟೆಗೆ ಕ್ಲಾಸ್ ಇರ್ತಿತ್ತು.
ಹ್ಞೂ.
ಒಟ್ಟು 5 ಗಂಟೆವರೆಗೂ ಒಂದು ಸ್ಕೂಲ್ ಅವರ್ಸ್.
ರೊಟೀನ್ ಕೆಲಸ ನಿಮ್ದು ಒಟ್ಟು ಬ್ಯುಸಿ ಶೆಡ್ಯೂಲ್ ಇರ್ತಿತ್ತು.
ಹಾಂ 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 ಇರ್ತಿತ್ತು.
ಹಾಂ ಹಾಂ ಹಾಂ
ಮತ್ತು ಅದಾದ ನಂತರ ಮತ್ತು 6 ಗಂಟೆಗೆ ಪ್ರೇಯರ್ ಇರ್ತಿತ್ತು.
ಹಾಂ
6 ಗಂಟೆಯಿಂದ ಪ್ರೇಯರ್ ಆದ ನಂತರ ಮತ್ತು 7 ಗಂಟೆಗೆ ಊಟ ಇರ್ತಿತ್ತು.
ಹಾಂ
ಊಟ ಆದ ನಂತರ ಮತ್ತೆ ಕ್ಲಾಸಿಗೆ ಹೋಗ್ತಿದ್ವಿ.
ಹಾಂ ಹಾಂ ಹಾಂ
ಮತ್ತು ಮಲ್ಕೊಳ್ಳುವಾಗಲೂ ಕೂಡ ಒಂದು ಪ್ರೇಯರ್ ಮಾಡಿಸ್ತಿದ್ರು.
ಹಾಂ
ಆ ಪ್ರೇಯರ್ ಮಾಡಿಸಾದ ನಂತರ ಮತ್ತು ಯಥಾ ರೀತಿಯಾಗಿ 5 ಗಂಟೆ ತನಕ ನಾವು ಆರಾಮ ವಿಶ್ರಾಂತಿ ಒಳಗೆ ಇರ್ತಿದ್ವಿ.
ಹಾಂ.